ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಸ್ಟಫ್ಡ್ ಬಜ್ಜಿ ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ. ಈ ಬಜ್ಜಿನ ನೀವು ಭಾಳ ಅಂದ್ರೆ ಭಾಳ ಕಡಿಮೆ ಟೈಮ್ ಒಳಗೆ ಮಾಡ್ಕೋಬೋದು ನೋಡ್ರಿ. ಮೊದಲಿಗೆ ನಾವಿಲ್ಲೊಂದು ಪಾತ್ರೆ ತೊಗೊಂಡೀವ್ರಿ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡೀವ್ರಿ. ನಾವು ಇಲ್ಲಿ ಬಜ್ಜಿ ಮಾಡಕ್ಕೆ ಬಳಸತ್ತಿರೋದು ದಪ್ಪ ಮೆಣಸಿನ್ಕಾಯಿ ರೀ. ನಮ್ಮ ಉತ್ತರ ಕರ್ನಾಟಕದ ಕಡೆ ಈ ಮೆಣಸಿನ್ಕಾಯಿ ಭಾಳ ಕಡಿಮೆ ನೋಡ್ರಿ ಸಿಗೋದು. ಅಷ್ಟೇ ಅಲ್ರಿ, ಈ ಮೆಣಸಿನ್ಕಾಯಿ ಬಜ್ಜಿ ಮಾಡೋದು ಭಾಳ ಅಂದ್ರೆ ಭಾಳ ಕಡಿಮೆ ನೋಡ್ರಿ. ನೋಡ್ರಿ, ಹಿಂಗೆ ಈ ಮೆಣಸಿನ್ಕಾಯಿನೆಲ್ಲ ಒಂದು ಸರಿ ನೀರೊಳಗೆ ತೊಳ್ಕೊಬೇಕು ನೋಡ್ರಿ. ಹಿಂಗೆ ತೊಳ್ಕೊಂಡಾದ ನಂತರ ಚಾಕುನಿಂದ ಹಿಂಗೆ ಕಟ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಎಲ್ಲ ಮೆಣಸಿನ್ಕಾಯಿನೂ ಕಟ್ ಮಾಡ್ಕೊಂಡ ನಂತರ ಸ್ಟಫಿಂಗ್ ರೆಡಿ ಮಾಡ್ಕೋಬೇಕ್ರಿ. ಮೊದಲಿಗೆ ನಾವಿಲ್ಲೊಂದು ಬೌಲ್ ತೊಗೊಂಡೀವ್ರಿ. ಅದಕ್ಕೆ ನಾವು ಒಂದು ಕಪ್ ಬೇಯಿಸಿರೋ ಆಲೂಗಡ್ಡೆ ಹಾಕ್ಕೊಂಡೀವ್ರಿ, ಕಟ್ ಮಾಡ್ಕೊಂಡಿರೋ ಉಳ್ಳಾಗಡ್ಡೆ ಹಾಕ್ಕೊಂಡೀವ್ರಿ, ಈಗ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಹಾಕೊಳತ್ತೀವ್ರಿ. ಇದಾದ ನಂತರ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕರಿಬೇವು ಹಾಕ್ಕೊಂಡೀವ್ರಿ. ಈಗ ನೋಡ್ರಿ, ಸ್ವಲ್ಪ ಚಿಟಿಕೆ ಅರಿಶಿನ ಸೇರಿಸ್ಕೊಳಕತ್ತೀವ್ರಿ. ಇದಾದ ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀವ್ರಿ. ಈಗ ಇದನ್ನೆಲ್ಲ ಒಂದ್ಸರಿ ಹಿಂಗೆ ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹಾಕಿರೋ ಎಲ್ಲ ಪದಾರ್ಥಗಳು ಹೊಂದ್ಕೊಳ್ಳೋ ಹಂಗೆ ಹಿಂಗೆ ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಈ ಸ್ಟಫಿಂಗ್ಗೆ ಸ್ವಲ್ಪ ಗರಂ ಮಸಾಲ ಸೇರಿಸ್ಕೋಬೇಕು ನೋಡ್ರಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡಿವ್ರಿ. ಅರ್ಧ ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿವ್ರಿ. ಈಗ ಅಚ್ಚ ಖಾರದ ಪುಡಿ ಮತ್ತು ಗರಂ ಮಸಾಲ ಹಾಕಿದ ನಂತರ ಮತ್ತೆ ಒಂದು ಎರಡು ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಸಾಕು ನೋಡ್ರಿ. ನೋಡ್ರಿ, ಈಗ ಕರೆಕ್ಟಾಗಿ ಈ ಸ್ಟಫಿಂಗ್ ರೆಡಿ ಆಯ್ತು ರೀ. ಈಗ ಈ ಸ್ಟಫಿಂಗ್ನ ಆಗಲೇ ಕಟ್ ಮಾಡಿ ಇಟ್ಕೊಂಡಿದ್ವಲ್ರಿ ಮೆಣಸಿನ್ಕಾಯಿ, ಅದ್ರೊಳಗೆ ತುಂಬೇಕ್ರಿ. ಇಲ್ಲಿ ನೋಡಾತಿರಲ್ರಿ, ಇಷ್ಟಾದ್ರೆ ಪರ್ಫೆಕ್ಟಾಗಿರೋ ಸ್ಟಫಿಂಗ್ ರೆಡಿ ಆಯ್ತು ನೋಡ್ರಿ. ಈ ಒಂದು ಸ್ಟಫಿಂಗ್ಗೆ ನಾವು ಇಲ್ಲಿ ಹಸಿಮೆಣಸಿನ್ಕಾಯಿ ಮತ್ತು ಅಚ್ಚ ಖಾರದ ಪುಡಿ ಎರಡನ್ನೂ ಹಾಕೀವ್ರಿ. ನಿಮ್ಗೆ ಖಾರ ಕಡಿಮೆ ಬೇಕು ಅನ್ನೋದಾದ್ರೆ ಅಚ್ಚ ಖಾರದ ಪುಡಿನ ಹಾಕೋಬೇಡ್ರಿ, ಸ್ಕಿಪ್ ಮಾಡಿದರೂ ನಡಿತೈತ್ರಿ, ಟೇಸ್ಟ್ ಏನು ವ್ಯತ್ಯಾಸ ಆಗೋದಿಲ್ಲ. ಇಲ್ಲಿ ನೋಡಾತಿರಲ್ರಿ, ಹಿಂಗೆ ಆಗಲೇ ಕಟ್ ಮಾಡಿ ಇಟ್ಕೊಂಡಿದ್ವಲ್ರಿ ಮೆಣಸಿನ್ಕಾಯಿ, ಅದಕ್ಕೆ ಹಿಂಗೆ ಸ್ಟಫಿಂಗ್ನ ತುಂಬ್ಕೋಬೇಕು ನೋಡ್ರಿ. ಹಿಂಗೆ ಕಟ್ ಮಾಡಿಟ್ಕೊಂಡಿರುವಂತಹ ಎಲ್ಲ ಮೆಣಸಿನ್ಕಾಯಿಗೂ ಈ ಸ್ಟಫಿಂಗ್ನ ತುಂಬೇಕ್ರಿ. ನಿಮಗೆ ನಾವು ಮಾಡಿ ತೋರ್ಸತ್ತಿರುವಂತಹ ರೆಸಿಪೀಸ್ ಇಷ್ಟ ಆಗಿದ್ರೆ ವಿಡಿಯೋಸ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಈಗ ಕಡಲೆ ಹಿಟ್ಟು ಕಲಿಸ್ಕೋಬೇಕ್ರಿ. ಇಲ್ಲೇ ನಾವು ಒಂದು ಬೌಲಿಗೆ ಒಂದು ಕಪ್ನಷ್ಟು ಕಡಲೆ ಹಿಟ್ಟು ತೊಗೊಂಡೀವ್ರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳಕತ್ತೀವ್ರಿ. ಇದಾದ ನಂತರ ಒಂದು ಚಿಟಿಕೆ ಸೋಡಾ ಹಾಕ್ಕೊಂಡೀವ್ರಿ. ಈಗ ಈ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊತ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಹಿಟ್ಟಿಗೆ ಒಂದೇ ಸಲಕ್ಕೆ ಭಾಳಷ್ಟು ನೀರು ಹಾಕಿ ಅಳಕ್ ಮಾಡಬೇಡ್ರಿ, ಹಾಗಾಗಿ ಸ್ವಲ್ಪ ಸ್ವಲ್ಪ ಇಲ್ಲಿ ನೀರು ಸೇರಿಸ್ಕೊಳಕತ್ತೀವಿ ನೋಡ್ರಿ. ಹಿಟ್ಟು ನಾವು ಭಾಳ ಗಟ್ಟಿ ಮಾಡ್ಕೊಂಡ್ರೆ ಬಜ್ಜಿನೂ ಗಟ್ಟಿಯಾಗಿ ಬರುತ್ತೆ ರೀ. ಇಲ್ಲ ಹಿಟ್ಟನ್ನ ನಾವು ಭಾಳ ತೆಳ್ಳಗೆ ಮಾಡ್ಕೊಂಡ್ರೆ ಭಾಳಷ್ಟು ಎಣ್ಣೆ ಹೀರುತ್ತೆ ರೀ. ಹಾಗಾಗಿ ಈ ಬಜ್ಜಿ ಮಾಡುವಾಗ ಹಿಟ್ಟಿನ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರ್ಬೇಕು ನೋಡ್ರಿ. ಈಗ ನಾವು ಈ ಹಿಟ್ಟಿಗೆ ಸ್ವಲ್ಪ ಅಜ್ವೈನ್ ಸೇರಿಸ್ಕೊಂಡಿವಿ ನೋಡ್ರಿ.
ಈ ಅಜ್ವೈನ್ ಹಾಕೊಳ್ಳೋದ್ರಿಂದ ಅಜೀರ್ಣದ ಸಮಸ್ಯೆ ಇರೋದಿಲ್ಲ ರೀ. ಮತ್ತು ಈ ಬಜ್ಜಿಗೆ ಒಳ್ಳೆ ಟೇಸ್ಟ್ ಬರುತ್ತೆ ನೋಡ್ರಿ. ಈಗ ನೋಡ್ರಿ, ಈ ಹಿಟ್ಟು ಕರೆಕ್ಟಾಗಿ ರೆಡಿ ಆಗೈತ್ರಿ. ಈಗ ನೋಡ್ರಿ, ನಾವು ಆಲ್ರೆಡಿ ಸ್ಟಫಿಂಗ್ ಮಾಡಿ ಇಟ್ಕೊಂಡಿದ್ವಲ್ರಿ ಮೆಣಸಿನ್ಕಾಯಿ, ಅದನ್ನು ಈ ಹಿಟ್ಟಿಗೆ ಹಿಂಗೆ ಡಿಪ್ ಮಾಡಿ ಎಣ್ಣೆ ಒಳಗೆ ಕರೆದ್ರೆ ಆಯ್ತು ರೀ. ಈ ಬಜ್ಜಿನ ಮೀಡಿಯಮ್ ಫ್ಲೇಮ್ ಒಳಗೆ ಕರೀರಿ. ನೀವೇನಾದರೂ ಬಜ್ಜಿ ಮಾಡುವಾಗ ಹೈ ಫ್ಲೇಮ್ ಒಳಗೆ ಬಜ್ಜಿನ ಕರ್ಕೊಂಡ್ರೆ ಒಳಗಡೆ ಇರೋ ಹಿಟ್ಟು ಹಂಗೆ ಹಸಿ ಹಸಿಯಾಗೆ ಇರುತ್ತೆ ನೋಡ್ರಿ. ಇಲ್ಲ ಭಾಳ ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ತೀನಿ ಅನ್ನೋದಾದ್ರೆ ಬಜ್ಜಿ ಜಾಸ್ತಿ ಎಣ್ಣೆ ಹೀರ್ಕೊಳ್ಳುತ್ತೆ ರೀ. ಹಾಗಾಗಿ ಬಜ್ಜಿನ ಯಾವಾಗ ಫ್ರೈ ಮಾಡಕತ್ರು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡಿರಿ. ಈಗ ನೋಡತ್ತಿರಲ್ರಿ, ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ ಹೊಳ್ಳಿಸಿ. ಒಂದು ಸೈಡ್ ಫ್ರೈ ಆದ ನಂತರ ಇನ್ನೊಂದು ಸೈಡ್ ಟರ್ನ್ ಮಾಡಿ ಹಿಂಗೆ ಬೇಯಿಸ್ಕೋಬೇಕ್ರಿ. ಆಗ ಎಲ್ಲ ಕಡೆಯೂ ಕರೆಕ್ಟಾಗಿ ಫ್ರೈ ಆಗತ್ತೆ ರೀ. ಹಿಂಗೆ ಸ್ಟಫ್ ಮಾಡಿ ಇಟ್ಕೊಂಡಿರುವಂತಹ ಎಲ್ಲ ಮೆಣಸಿನ್ಕಾಯಿನೂ ಕಡ್ಲೆ ಹಿಟ್ಟೊಳಗೆ ಡಿಪ್ ಮಾಡಿ ಹಿಂಗೆ ಫ್ರೈ ಮಾಡ್ಕೊಂಡ್ರೆ ಆಯ್ತು ರೀ, ಬಜ್ಜಿ ರೆಡಿ ಆಯಿತು. ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ನಾವಿಲ್ಲೇ ನಿಮಗೆ ತೋರಿಸ್ಕೊಟ್ಟಿರುವಂತಹ ವಿಧಾನನ ಬಳಸಿ ಮನೆಯೊಳಗೆ ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಅಷ್ಟೇ ಅಲ್ಲ, ರುಚಿ ಹೆಂಗಿತ್ತು ಅನ್ನೋದನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಅಷ್ಟೇ ಅಲ್ಲ, ನಿಮಗೆ ಇನ್ನು ಯಾವ ಅಡುಗೆಗಳನ್ನ ಮಾಡಿ ತೋರಿಸ್ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ.